ಮಹಾಗಣಾಧಿಪತಿಯೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಇಪ್ಪತ್ತ್ಮೂರು. ಪುರಂಜಯನು ಸದ್ಗತಿ ಪಡೆದುದು. ಅತ್ರಿ ಮಹರ್ಷಿಯು ಮುಂದುವರಿದು, ಅಗಸ್ತ್ಯ ಮುನಿಯೇ, ಪುರಂಜಯನು ಕಾರ್ತೀಕ ವ್ರತಾಚರಣೆಯ ಪ್ರಭಾವದಿಂದ ಕಾಂಬೋಜಾದಿ ದೇಶಗಳ ರಾಜರುಗಳನ್ನು ಸಂಪೂರ್ಣವಾಗಿ ಜಯಿಸಿ ಮರಳಿ ರಾಜ್ಯ ಪಡೆದು ಅಯೋಧ್ಯ ನಗರದಲ್ಲಿದ್ದುಕೊಂಡು ರಾಜ್ಯಭಾರ ಮಾಡತೊಡಗಿದನು. ಪುರಂಜಯನು ಬಲು ಬೇಗ ಧನುರ್ವಿದ್ಯಾ ಪ್ರವೀಣನಾದನು. ಅವನು ಆಗ ಮೊದಲಿನಂತೆ ದುರ್ಮಾರ್ಗಿಯಾಗಿರದೆ ಸತ್ಯವ್ರತನಾಗಿ ಪುಣ್ಯ ಕಾರ್ಯಗಳನ್ನು ಮಾಡುತ್ತಿದ್ದನು. ಅನ್ನದಾನ ಮಾಡಿ ಹೆಸರಾದನು. ರಾಜನೆಂಬ ಗರ್ವವನ್ನು ಬಿಟ್ಟು ಪ್ರಜೆಗಳಲ್ಲಿ ಒಂದಾಗಿ ಅವರ ಪ್ರೀತಿಯನ್ನು ಸಂಪಾದಿಸಿದನು. ದೇಶದಲ್ಲಿ ಎಲ್ಲ ಪ್ರಜೆಗಳು ಕ್ಷೇಮವಾಗಿರಲೆಂದು ಯಜ್ಞಯಾಗಾದಿಗಳನ್ನು ಮಾಡಿದನು. ಪ್ರಜಾನುರಾಗಿಯಾದ ಅವನು ತೇಜಸ್ಸಿನಿಂದ ಕೂಡಿದವನಾದನು. ಶತ್ರುಗಳು ಯಾರೂ ಅವನ ಬಳಿ ಸುಳಿಯಲಿಲ್ಲ. ಅರಿಷಡ್ವರ್ಗಗಳನ್ನು ತ್ಯಜಿಸಿ ಸದಾ ವಿಷ್ಣು ಧ್ಯಾನದಲ್ಲಿರುತ್ತಾ ಎಲ್ಲರಿಗೂ ಪ್ರಿಯನಾದನು. ವೇದಗಳನ್ನು ಓದಿಕೊಂಡು ಪಂಡಿತನಾದನು. ಇವೆಲ್ಲ ಕಾರ್ತೀಕ ವ್ರತಾಚರಣೆ ಮಾಡಿದುದರ ಫಲವಾಗಿತ್ತು. ಪುರಂಜಯನು ಬ್ರಾಹ್ಮಣರಲ್ಲಿ ಗೌರವವುಳ್ಳವನಾಗಿ ಅವರಿಗೆ ವಸ್ತ್ರಾದಿಗಳ ದಾನ ಮಾಡುತ್ತಿದ್ದನು. ಒಮ್ಮೆ ಪುರಂಜಯನಿಗೆ ಹರಿಪೂಜೆಯನ್ನು ಯಾವ ವಿಶಿಷ್ಟ ರೀತಿಯಲ್ಲಿ ದೇಶ ಕಾಲ ಕ್ಷೇತ್ರದಲ್ಲಿ ಆಚರಿಸಿ ಕೃತಾರ್ಥನಾಗಬೇಕೆಂಬ ಆಲೋಚನೆಯಾಯಿತು. ಮನಸ್ಸಿನಲ್ಲಿ ಅವನು ಆಲೋಚಿಸುತ್ತಿರಲು ಅಶರೀರವಾಣಿಯಾಗಿ ಅದು, ಪುರಂಜಯ, ನೀನು ಏಕೆ ಆಲೋಚಿಸುವೆ? ಕಾವೇರಿ ತೀರದ ಶ್ರೀರಂಗ ಕ್ಷೇತ್ರಕ್ಕೆ ಹೋಗು. ಅದು ಭೂವೈಕುಂಠವೆಂಬ ಹೆಸರಿನಿಂದ ಖ್ಯಾತಿವೆತ್ತಿದೆ. ಮೇಲಾಗಿ ಅಲ್ಲಿ ಶ್ರೀ ಮಹಾವಿಷ್ಣುವು ಶ್ರೀರಂಗನಾಥನೆಂಬ ಹೆಸರಿನಿಂದ ನೆಲೆಸಿದ್ದಾನೆ. ಅವನನ್ನು ಭಕ್ತಿಯಿಂದ ಪೂಜಿಸಿ ಕೃತಕೃತ್ಯನಾಗು ಎಂದಿತು. ಪುರಂಜಯನು ರಾಜ್ಯವನ್ನು ಸಚಿವರಿಗೆ ಒಪ್ಪಿಸಿದನು. ರಾಜೋಚಿತವಾದ ವಸ್ತ್ರಗಳನ್ನು ಧರಿಸದೆ ಭಕ್ತನಾಗಿ ಸಾದಾ ಉಡುಪಿನಿಂದ ಶ್ರೀರಂಗಂಗೆ ಹೊರಟನು. ದಾರಿಯಲ್ಲಿ ಕಂಡ ಅನೇಕ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿದನು. ಆಯಾ ತೀರ್ಥಗಳಲ್ಲಿ ಮಿಂದು ದೇವಾಲಯಗಳಲ್ಲಿ ಭಗವದ್ದರ್ಶನ ಮಾಡುತ್ತಾ ಕಡೆಗೆ ಶ್ರೀರಂಗನಾಥ ನೆಲೆಸಿರುವ ಶ್ರೀರಂಗಕ್ಕೆ ಬಂದನು. ಅಲ್ಲಿ ಕಾವೇರಿ ತೀರದಲ್ಲಿ ವಿಷ್ಣು ಶೇಷಶಾಯಿಯಾಗಿ ಮಲಗಿದ್ದು ಭಕ್ತರಿಗೆ ಅನುಗ್ರಹಿಸುತ್ತಿದ್ದನು. ಪುರಂಜಯನು ಶ್ರೀರಂಗನಾಥ ಸ್ವಾಮಿಯ ದರ್ಶನ ಮಾಡಿ ದೀರ್ಘದಂಡ ಪ್ರಣಾಮಗೈದು ಕಾರ್ತೀಕ ಮಾಸ ಪೂರ ಅಲ್ಲಿಯೇ ಇದ್ದು ವಿಧಿವತ್ತಾಗಿ ಕಾರ್ತೀಕ ವ್ರತವನ್ನು ಆಚರಿಸಿದನು. ಹೀಗೆ ಕಾರ್ತೀಕ ವ್ರತ ಆಚರಿಸಿದ ದಿನಗಳಲ್ಲಿ ಪುರಂಜಯನು ಶ್ರೀರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಪರಮಾತ್ಮನನ್ನು ಕೃಷ್ಣ ಮುಕುಂದ ರಮಾರಮಣ ಅಚ್ಯುತ ಅನಂತ ಗೋವಿಂದ ಕೇಶವ ನಾರಾಯಣ ಶ್ರೀಧರ ಹೃಷಿಕೇಶ ಮಾಧವ ಪದ್ಮನಾಭ ವಾಸುದೇವ ನರಸಿಂಹ ದ್ರೌಪದಿ ಮಾನ ಕಾಯ್ದವನೇ ಅರ್ಜುಸಖ ಮುರಾರಿ ಭಕ್ತವತ್ಸಲ ಪುರುಷೋತ್ತಮ ತ್ರಿವಿಕ್ರಮ ವೇದೋದ್ಧಾರಕ ಅನಿರುದ್ಧ ರಾಘವೇಂದ್ರ ರಾಮಚಂದ್ರ ಲಕ್ಷ್ಮೀರಮಣ ಶ್ರೀನಿವಾಸ ವೆಂಕಟೇಶ ಮೊದಲಾಗಿ ವಿವಿಧ ನಾಮಗಳಿಂದ ಸ್ತುತಿಸುತ್ತಾ ಶ್ರೀರಂಗನಾಥನನ್ನು ಸೇವಿಸಿ ತಿಂಗಳ ಕಡೆಯಲ್ಲಿ ವ್ರತವನ್ನು ಮುಗಿಸಿ ಬ್ರಾಹ್ಮಣ ಸಮಾರಾಧನ ಮಾಡಿ ದಾನ ಧರ್ಮಗಳನ್ನು ನೀಡಿ ಅಯೋಧ್ಯೆಯ ಅರಮನೆಗೆ ಹಿಂತಿರುಗಿದನು. ಪುರಂಜಯನು ಭಕ್ತಿಯಿಂದ ಆಚರಿಸಿದ ಕಾರ್ತೀಕ ವ್ರತ ಮಹಿಮೆಯಿಂದ ಅಯೋಧ್ಯ ನಗರದಲ್ಲಿ ಪ್ರಜೆಗಳೆಲ್ಲ ಸಂತೋಷದಿಂದಿದ್ದರು. ಎಲ್ಲರಿಗೂ ಆರೋಗ್ಯ ಸಿದ್ಧಿಯಾಗಿತ್ತು. ಇಡೀ ನಗರವೇ ಹರ್ಷದಿಂದ ಕಂಗೊಳಿಸುತ್ತಿತ್ತು. ಅಯೋಧ್ಯ ನಗರದಲ್ಲಿ ಸತೀಮಣಿಯರು ಪತಿಸೇವಾ ನಿರತರಾಗಿ ಶೀಲವತಿಯಾಗಿದ್ದರು. ಪತಿ ಶುಶ್ರೂಷೆಯನ್ನು ಪವಿತ್ರ ಕರ್ತವ್ಯವೆಂದು ಮಾಡುತ್ತಿದ್ದರು. ಅಯೋಧ್ಯ ರಾಜ್ಯ ಇತರ ಎಲ್ಲ ರಾಜ್ಯಗಳಿಗಿಂತ ಉತ್ತಮವಾದುದೆಂದು ಹೆಸರು ಗಳಿಸಿತು. ಪುರಂಜಯನ ಕಾರ್ತೀಕ ವ್ರತ ಮಹಿಮೆಯಿಂದ ಅಯೋಧ್ಯ ನಗರ ವಿಸ್ತಾರವಾದ ರಾಜಬೀದಿಗಳಿಂದಲೂ ವಿಶಿಷ್ಟ ಸೌಧಗಳಿಂದಲೂ ಚತುರಂಗ ಸೈನ್ಯಗಳಿಂದಲೂ ರಾರಾಜಿಸುತ್ತಿತ್ತು. ಪುರುಷರು ವಿದ್ಯಾವಂತರು ಪಂಡಿತವೇತ್ತರೂ ಆಗಿದ್ದರು. ಬ್ರಾಹ್ಮಣರು ನಿತ್ಯ ಕರ್ಮಗಳನ್ನು ಬಲು ಶ್ರದ್ಧೆಯಿಂದ ಮಾಡುತ್ತಿದ್ದರು. ಅವರುಗಳು ದಾನ ಜಪಗಳನ್ನು ಎಲ್ಲ ಕಾಲಗಳಲ್ಲಿಯೂ ಆಚರಿಸುತ್ತಾ ಸತ್ಯವ್ರತಿಗಳಾಗಿದ್ದರು. ವರ್ತಕರು ನ್ಯಾಯಸಮ್ಮತವಾದ ವ್ಯಾಪಾರ ಮಾಡುತ್ತಾ ಸಿರಿವಂತರಾಗಿದ್ದರು. ಅವರಿಗೆ ಬ್ರಾಹ್ಮಣರಲ್ಲಿ ವಿಶೇಷ ಗೌರವವಿತ್ತು. ರಾಜನಲ್ಲಿ ಭಯಭಕ್ತಿ ಉಳ್ಳವರಾಗಿದ್ದರು. ಅಯೋಧ್ಯೆಗೆ ಸಮನಾದ ನಗರವಿಲ್ಲ ಎಂಬ ಗೌರವಕ್ಕೆ ಅಯೋಧ್ಯೆ ಪಾತ್ರವಾಗಿತ್ತು. ಪುರಂಜಯನು ನಿಷ್ಠೆಯಿಂದ ಕಾರ್ತೀಕ ವ್ರತವನ್ನು ಮುಗಿಸಿಕೊಂಡು ಅಯೋಧ್ಯೆಗೆ ಬಂದಾಗ ಪುರಜನರು ಅವನನ್ನು ಅದ್ಧೂರಿಯಾಗಿ ಸ್ವಾಗತಿಸಿದರು. ಇಡೀ ನಗರವನ್ನು ತಳಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ಪುರಂಜಯನು ಪಲ್ಲಕ್ಕಿಯಲ್ಲಿ ಕುಳಿತು ಬಂದಾಗ ಮೆರವಣಿಗೆ ಮಾಡಲಾಯಿತು. ಮಂಗಳವಾದ್ಯಗಳ ಸಮೇತ ಪುರಂಜಯನು ಅರಮನೆಗೆ ಸೇರಿದನು. ಪುರಂಜಯನು ಉತ್ತಮವಾದ ರೀತಿಯಲ್ಲಿ ರಾಜ್ಯಭಾರ ಮಾಡುತ್ತಿದ್ದನು. ಪುರಜನರ ಅನುಕೂಲಕ್ಕಾಗಿ ಛತ್ರ ಚಾವಡಿಗಳನ್ನು ನಿರ್ಮಿಸಿದ್ದನು. ಮಾರ್ಗಾಯಾಸದಿಂದ ಬಳಲಿದವರಿಗಾಗಿ ನೆರಳು ನೀಡುವ ಸಾಲು ಮರಗಳನ್ನು ನಡೆಸಿದನು. ವಿದ್ವಜ್ಜನರಿಂದ ಕೂಡಿದ ಕವಿಗೋಷ್ಠಿ ವಿದ್ವತ್ಗೋಷ್ಠಿಗಳನ್ನು ನಡೆಸಿ ಕೋವಿದರನ್ನು ಗೌರವಿಸುತ್ತಿದ್ದನು. ಸತ್ಯ ಧರ್ಮ ಪರಿಪಾಲಕನಾಗಿ ಪ್ರಾಣಿದಯಾಪರನಾಗಿ ರಾಜ್ಯಭಾರ ಮಾಡುತ್ತಿದ್ದನು. ಕಾಲಕ್ರಮದಲ್ಲಿ ಅವನಿಗೆ ಒಂದು ಗಂಡು ಮಗುವಾಯಿತು. ಮಗು ಬೆಳೆದು ದೊಡ್ಡದಾದ ಮೇಲೆ ಒಂದು ಶುಭ ಮುಹೂರ್ತದಲ್ಲಿ ಮಗನಿಗೆ ಪಟ್ಟಾಭಿಷೇಕ ಮಾಡಿ ರಾಜ್ಯವನ್ನು ಅವನಿಗೆ ಬಿಟ್ಟುಕೊಟ್ಟು ತಾನು ಕಾನನಕ್ಕೆ ವ್ರತಗಳನ್ನಾಚರಿಸಿ ಕಾಲ ಕಳೆಯಲು ಹೋದನು. ಬದುಕಿರುವವರೆಗೂ ಕಾರ್ತೀಕ ಮಾಸದ ವ್ರತಗಳನ್ನಾಚರಿಸುತ್ತಿದ್ದನು. ಮುಪ್ಪಡರಿದ ಮೇಲೆ ಒಂದು ದಿನ ವಿಧಿವಶನಾದನು. ಪುರಂಜಯನನ್ನು ವಿಷ್ಣುದೂತರು ವಿಮಾನದಲ್ಲಿ ಕೂರಿಸಿಕೊಂಡು ವೈಕುಂಠ ಲೋಕಕ್ಕೆ ಕರೆದೊಯ್ದರು. ಅಗಸ್ತ್ಯ ಮುನಿಯೇ, ಆದುದರಿಂದ ಕಾರ್ತೀಕ ಮಾಸ ವ್ರತವು ಶಿವನಿಗಾಗಲಿ ವಿಷ್ಣುವಿಗಾಗಲಿ ಪರಮಪ್ರಿಯವಾಗಿದ್ದು ಅದು ಹೆಚ್ಚಿನ ಫಲವನ್ನು ಕೊಡುತ್ತದೆ. ಈ ವ್ರತಾಚರಣೆ ಕಷ್ಟಕರವಾಗಿಲ್ಲ, ಎಲ್ಲರೂ ಸುಲಭವಾಗಿ ಆಚರಿಸಬಹುದಾಗಿದೆ. ಹೀಗಿದ್ದು ಆಚರಿಸದವರು ಪಾಪಿಗಳು ಆಗಿ ಮೋಕ್ಷಕ್ಕೆ ಅನರ್ಹರಾಗುವರು. ಕಾರ್ತೀಕ ಪುರಾಣವನ್ನು ಭಕ್ತಿಯಿಂದ ಆಲಿಸಿದವರು, ಪಠಿಸಿದವರು ವಿಷ್ಣು ಲೋಕವನ್ನು ಹೊಂದುವರು ಎಂದು ಹೇಳಿದನು. ಅಗಸ್ತ್ಯ ಮುನಿಗೆ ಅತ್ರಿ ಮಹರ್ಷಿಯು ಹೇಳಿದ ಪುರಂಜಯನ ಕಥೆಯನ್ನು ಹೇಳಿದ ಬಳಿಕ ವಸಿಷ್ಠನು, ಮಿಥಿಲಾಧಿಪ, ಪುರಂಜಯನು ಕಾರ್ತೀಕ ವ್ರತ ಮಹಿಮೆಯಿಂದ ಯುದ್ಧದಲ್ಲಿ ಜಯಿಸಿ ಕಡೆಗೆ ಮೋಕ್ಷವನ್ನು ಹೊಂದಿದ ಸಂಗತಿಯನ್ನು ಕೇಳಿದೆಯಾ? ಕಾರ್ತೀಕ ವ್ರತಾಚರಣೆಯಿಂದ ಎಂಥವನಾದರೂ ಪುಣ್ಯಭಾಜನನಾಗಿ ವಿಷ್ಣು ಸಾಯುಜ್ಯವನ್ನು ಹೊಂದುವನು. ನೀನೂ ಈ ವ್ರತವನ್ನು ಆಚರಿಸಿ ನಿನ್ನ ದುಃಖಗಳನ್ನು ನಿವಾರಿಸಿಕೊಂಡು ಪುನೀತನಾಗು ಎಂದು ಹೇಳಿದನು ಎಂಬಲ್ಲಿಗೆ ಕಾರ್ತೀಕ ಪುರಾಣದ ಇಪ್ಪತ್ತ್ಮೂರನೇ ಅಧ್ಯಾಯವು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಇಪ್ಪತ್ನಾಲ್ಕು. ಸರ್ವೇ ಜನ ಸುಖಿನೋ ಭವಂತು.